ಎಲ್ಲ ಆಧಾರ್ ಕಾರ್ಡ್ ಇದ್ದವ್ರಿಗೂ ಸಿಹಿ ಸುದ್ದಿ, ಐವತ್ತು ಸಾವಿರ ರೂಪಾಯಿ. ಹಾಗೆ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಐವತ್ತು ಸಾವಿರ ರೂಪಾಯಿ. ಹೊಸ ಯೋಜನೆಗಳ ಬಗ್ಗೆ ಒಂದು ಡೀಟೇಲ್ ಆಗಿ ಮಾಹಿತಿ ಕೊಟ್ಟಿದ್ದೇವೆ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ, ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಇದ್ದವ್ರಿಗೆ ಬಂಪರ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಈ ಒಂದು ಯೋಜನೆಗಳು ಯಾವುದು ಮತ್ತೆ ಇದಕ್ಕೆ ಅರ್ಜಿ ಯಾವ ತರ ಸಲ್ಲಿಸಬೇಕು ಎಲ್ಲ ಮಾಹಿತಿ ನೋಡ್ತಾ ಹೋಗೋಣ. ಹಾಗೆ B P L ration card ಇದ್ದವ್ರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಒಂದು ಸಿಹಿ ಸುದ್ದಿ, ಒಂದು ಹೊಸ ನಿಯಮ, ಒಂದು ಬ್ಯಾಡ್ ನ್ಯೂಸ್, ಮೂರನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳಿರ್ತೀವಿ. ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದಲ್ಲಿ ಎಲ್ಲರೂ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ನಿಮ್ಮ ಹತ್ರ ಯಾವ ಕಾರ್ಡ್ ಇದೆ ಕಮೆಂಟ್ ಮಾಡಿ. ಮತ್ತೆ ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ಗ್ಯಾಸ್ ಸಿಲಿಂಡರ್ ಇದ್ದರೆ ಒಂದು ಹೊಸ ಗುಡ್ ನ್ಯೂಸ್ ನಿಮಗೆಲ್ಲರಿಗೂ. ವೀಕ್ಷಕರೇ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಗ್ಯಾಸ್ ಸಿಲಿಂಡರ್ ಇದ್ದವರು ಬೇಗನೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹಾಗೆ ವೀಕ್ಷಕರೇ, ನಮ್ಮ ಕರ್ನಾಟಕದಲ್ಲಿ ಭಾರತ ದೇಶದಂತ ಹೊಸ ರೂಲ್ಸ್ಗಳು ಜಾರಿ ಆಗ್ತಾ ಇದೆ. ಮತ್ತೆ ಒಂದು ಸುದ್ದಿ ವೈರಲ್ ಆಗಿದೆ, ಟಿಕ್ ಟಾಕ್ ವಾಪಸ್ ಬರಲಿದೆ ಅಂತೆ. ಹೌದು, ಭಾರತ ದೇಶದಲ್ಲಿ ಮತ್ತೆ ಟಿಕ್ ಟಾಕ್ ವಾಪಸ್ ಬರುತ್ತಾ? ಕೇಂದ್ರ ಸರ್ಕಾರ ಇದರ ಬಗ್ಗೆ ಏನ್ ಹೇಳ್ತಾ ಇದೆ, ಭಾರತ ಮತ್ತು ಚೀನಾ ನಡುವೆ ಸಂಬಂಧ ಯಾವ ತರ ಇದೆ, ಎಲ್ಲ ಒಂದು ಡೀಟೇಲ್ ಆಗಿ ನೋಡೋಣ. ಮತ್ತೆ ಮುಂದಿನ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ನಾನಾಗಲ್ಲ ಅಂತ ಖುದ್ದು ಮೊದಲ ಬಾರಿ ಸಿದ್ದರಾಮಯ್ಯನವರು ಈ ಒಂದು ಘೋಷಣೆಯನ್ನ ಮಾಡಿರುವಂತದ್ದು ವಿಧಾನಸಭೆಯಲ್ಲಿ. ಇದು ಕೂಡ ಈಗ ಸುದ್ದಿ ವೈರಲ್ ಆಗಿದೆ ವೀಕ್ಷಕರೇ. ಕರ್ನಾಟಕ ಸರ್ಕಾರದ, ಭಾರತ ಸರ್ಕಾರದ ಹೊಸ ಯೋಜನೆಗಳ ಬಗ್ಗೆ ಮಾಹಿತಿ. ಆಧಾರ್ ಕಾರ್ಡ್ ಇದ್ದವರಿಗೆ ಸಿಹಿ ಸುದ್ದಿ. ನಿಮ್ಮ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇದ್ದಲ್ಲಿ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅದಕ್ಕಂದ್ರೆ ಒಂದು ಬಂಪರ್ ಗುಡ್ ನ್ಯೂಸ್, ಐವತ್ತು ಸಾವಿರ ರೂಪಾಯಿ ಹಣ ಸಿಗುವ ಯೋಜನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಹಾಗೆ ವೀಕ್ಷಕರೇ, ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಕೂಡ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಆಧಾರ್ ಕಾರ್ಡ್ ಇದ್ದ ಮತ್ತು ರೇಷನ್ ಕಾರ್ಡ್ ಇದ್ದ ಜನರಿಗೆ ಒಂದು ಕೇಂದ್ರ ಸರ್ಕಾರ ಸಿಹಿ ಸುದ್ದಿ ಕೊಟ್ಟಿದೆ. ಹೌದು, ಭಾರತ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ನೆರವು ನೀಡಲು ಆದೇಶ ಕೊಟ್ಟಿರುವಂತದ್ದು. ಅದರಲ್ಲೂ ತಮ್ಮದೇ ಆದ ಒಂದು ಸಣ್ಣ ವ್ಯಾಪಾರವನ್ನು ಆರಂಭಿಸಬೇಕೆಂದು ಬಯಸುವವರು, ಆದರೆ ಹಣದ ಕೊರತೆಯಿಂದಾಗಿ ಪ್ರಾರಂಭಿಸಲು ಹಿಂಜರಿತಾ ಇದ್ರೆ ಅಂಥವರಿಗೆ ಜನರಿಗೆ ಮೋದಿ ಸರ್ಕಾರದ ಯೋಜನೆಯಡಿಯಲ್ಲಿ ಸಾಲ ತೆಗೆದುಕೊಂಡು ಸ್ವತಂತ್ರವಾಗಿ ಕೆಲಸವನ್ನು ಪ್ರಾರಂಭಿಸಲು ಉತ್ತಮ ಅವಕಾಶವನ್ನು ಪಿ ಎಂ ಸ್ವನಿಧಿ ಯೋಜನೆ ನೀಡ್ತಾ ಇದೆ. ಆಧಾರ್ ಕಾರ್ಡ್ ಇರಬೇಕು ಇದಕ್ಕೆ ಕಡ್ಡಾಯವಾಗಿ. ಐವತ್ತು ಸಾವಿರ ರೂಪಾಯಿವರೆಗೂ ಸಾಲ ಸಿಗುತ್ತದೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಲು ಆಹ್ವಾನ ಮಾಡಲಾಗಿದೆ. ಈ ಒಂದು ಯೋಜನೆಯಡಿಯಲ್ಲಿ ಮೈಕ್ರೋ ಕ್ರೆಡಿಟ್ ಯೋಜನೆ ಆಗಿದ್ದು, ಸರ್ಕಾರ ಮೂರು ಬಾರಿಗೆ ಸಾಲವನ್ನು ನೀಡ್ತಾ ಇದೆ. ವಿಶೇಷವೆಂದರೆ ಈ ಸಾಲದ ಯೋಜನೆಗೆ ಯಾವುದೇ ಗ್ಯಾರಂಟಿ ಅವಶ್ಯಕತೆ ಕೂಡ ಇರೋದಿಲ್ಲ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ರೆ ಸಾಕು. ಪಿ ಎಂ ಸ್ವನಿಧಿ ಯೋಜನೆಯಡಿಯಲ್ಲಿ ಭಾಗಿಯಾಗಲು ಸಾಲ ಪಡೆದು ಸ್ವಂತ ವ್ಯಾಪಾರವನ್ನು ಆರಂಭಿಸುವುದು ಹೇಗೆ ಅಂತ ನೋಡೋಣ. ಕೊರೋನಾ ಸಮಯದಲ್ಲಿ ಈ ಒಂದು ಯೋಜನೆಯನ್ನು ಘೋಷಣೆ ಮಾಡಲಾಗಿತ್ತು. ಅನೇಕರು ಉದ್ಯೋಗವನ್ನು ಕಳೆದುಕೊಂಡಿದ್ದರು. ಅದರಲ್ಲೂ ಬೀದಿ ಬದಿಯಲ್ಲಿ ಚಿಕ್ಕ ಪುಟ್ಟ ವ್ಯಾಪಾರ ಮಾಡುವವರಿಗೆ ಜವ ಜನಜೀವನ ನಡೆಸುವುದು ಕಷ್ಟವಾಗಿತ್ತು. ಅಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಸರ್ಕಾರವು ಬೀದಿ ಬದಿ ವ್ಯಾಪಾರಿಗಳಿಗೆ ಆರ್ಥಿಕವಾಗಿ ನೆರವು ನೀಡಿ ಅವರಿಗೆ ಒಂದು ಜೀವನೋಪಾಯವನ್ನು ಒದಗಿಸುವ ಉದ್ದೇಶದಿಂದ ಯೋಜನೆ ಪ್ರಾರಂಭ ಮಾಡಲಾಗಿತ್ತು.
ಇಲ್ಲಿ ಸಣ್ಣ ವ್ಯಾಪಾರ ಪ್ರಾರಂಭ ಮಾಡಲು ಮೂರು ಹಂತಗಳಲ್ಲಿ, ಅಂದರೆ ಮೊದಲು ಹತ್ತು ಸಾವಿರ, ನಂತರ ಇಪ್ಪತ್ತು ಸಾವಿರ, ನಂತರ ಐವತ್ತು ಸಾವಿರ ರೂಪಾಯಿಗಳ ಸಾಲದ ನೆರವನ್ನು ನೀಡಲಾಗುತ್ತದೆ. ಆರಂಭದಲ್ಲಿ ವ್ಯಾಪಾರಿಗಳಿಗೆ ಏನಾದರೂ ಸ್ವಂತ ಒಂದು ವ್ಯಾಪಾರ ಮಾಡ್ತೀರಾ ಅಂದರೆ ಹತ್ತು ಸಾವಿರ ರೂಪಾಯಿವರೆಗೂ ಸಾಲ ನೀಡಲಾಗುತ್ತದೆ, ಯಾವುದೇ ಗ್ಯಾರಂಟಿ ಇಲ್ಲದೆ. ಆ ಒಂದು ಹತ್ತು ಸಾವಿರ ಸಾಲವನ್ನು ನೀವು ಮರುಪಾವತಿ ಮಾಡಿದರೆ ಮತ್ತೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಸಿಗುತ್ತೆ ಕೇಂದ್ರ ಸರ್ಕಾರದಿಂದ. ಅದು ಕೂಡ ಮರುಪಾವತಿ ಮಾಡಿದರೆ ಐವತ್ತು ಸಾವಿರ ರೂಪಾಯಿ ನೀವು ಸಾಲವನ್ನು ಪಡೆಯಬಹುದು. ಹನ್ನೆರಡು ತಿಂಗಳ ಒಳಗಡೆ ಒಳಗಡೆ ಕಂತಿನ ರೂಪದಲ್ಲಿ ಇದನ್ನ ಮತ್ತೆ ನೀವು ರಿಪೀಟ್ ಮತ್ತೆ ಪೇಮೆಂಟ್ ಮಾಡಬೇಕಾಗುತ್ತೆ. ಸರ್ಕಾರಿ ಬ್ಯಾಂಕ್ಗಳಲ್ಲಿ ಪಿ ಎಂ ಸ್ವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಆಧಾರ್ ಕಾರ್ಡ್ಗೆ ಇ ಕೆ ವೈ ಸಿ ಕಡ್ಡಾಯವಾಗಿ ಆಗಿರಬೇಕು. ಮತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಮತ್ತೆ ಐವತ್ತು ಸಾವಿರ ರೂಪಾಯಿ ಕೊಡುಗೆ ಅಂತ ಮತ್ತೊಂದು ಘೋಷಣೆ ಆಗಿದೆ ವೀಕ್ಷಕರೇ. ಹೌದು, ಸರಳ ವಿವಾಹ ಯೋಜನೆ ಮತ್ತೆ ಜಾರಿಗೆ ಬಂದಿದ್ದು, ಸರಳ ವಿವಾಹಕ್ಕೆ ಪ್ರೋತ್ಸಾಹಧನ ಇಲ್ಲೂ ಕೂಡ ಐವತ್ತು ಸಾವಿರ ರೂಪಾಯಿ ಕೊಡಲಾಗ್ತಾ ಇದೆ. ಅಂದರೆ ಮದುವೆಯಾಗುವವರಿಗೆ ಗುಡ್ ನ್ಯೂಸ್, ಜೋಡಿಗೆ ಸರಳ ವಿವಾಹ ಯೋಜನೆಯಡಿಯಲ್ಲಿ ಸಿಗಲಿದೆ ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಲ್ಪಸಂಖ್ಯಾತರ ಸಮುದಾಯದವರ ಸರಳ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನಡೆಯುವ ಸಾಮೂಹಿಕ ವಿವಾಹಗಳ ವೆಚ್ಚಗಳಿಗಾಗಿ ಪ್ರತಿ ಜೋಡಿಗೆ ಐವತ್ತು ಸಾವಿರ ರೂಪಾಯಿ ನೀಡಲು ಉದ್ದೇಶಿಸಲಾಗಿದ್ದು, ಅರ್ಹರಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಆರ್ಥಿಕವಾಗಿ ಹಿಂದುಳಿದ ಅಲ್ಪಸಂಖ್ಯಾತರ ಸಮುದಾಯದವರು ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸುವ ಆಯೋಜಕರು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಏಳು ದಿನಗಳ ಮುಂಚಿತವಾಗಿ ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ಆಯೋಜನದ ಬಗ್ಗೆ ಅರ್ಜಿ ಹಾಕಬೇಕು. ವಿವಾಹ ನಡೆದ ದಿನದಿಂದ ಮೂರು ದಿನಗಳ ಒಳಗೆ ಅಗತ್ಯ ದಾಖಲೆಗಳನ್ನು ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಚೇರಿಗೆ ತಲುಪಿಸಬೇಕು. ಈ ಮೂಲಕ ಇದು ಐವತ್ತು ಸಾವಿರ ರೂಪಾಯಿ ಮತ್ತೊಂದು ಯೋಜನೆ ಅಂತಾನೆ ಹೇಳ್ಬೋದು. ಐವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡ್ತಾ ಇರೋ ಕರ್ನಾಟಕ ಸರ್ಕಾರದ ಈ ಒಂದು ಯೋಜನೆ. ಜಮೀರ್ ಅಹಮದ್ ಖಾನ್ ಅವರು ಇದರ ಬಗ್ಗೆ ಈಗಾಗಲೇ ಈಗಾಗಲೇ ಘೋಷಣೆ ಕೂಡ ಮಾಡಿದ್ರು. ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್, ಎಲ್ಲ ರೇಷನ್ ಕಾರ್ಡ್ ಗ್ರಾಹಕರಿಗೆ ಒಂದು ಹೊಸ ನಿಯಮ, ಒಂದು ಹೊಸ ಗುಡ್ ನ್ಯೂಸ್, ಒಂದು ಹೊಸ ಬ್ಯಾಡ್ ನ್ಯೂಸ್. ಮೊದಲಿಗೆ ಬಯೋಮೆಟ್ರಿಕ್ ಆಧಾರಿತ ವಿತರಣೆ ಕಡ್ಡಾಯ ಹೊಸ ನಿಯಮ. ನಮ್ಮ ಕರ್ನಾಟಕದಲ್ಲಿ ಇನ್ಮುಂದೆ ನೀವು ಬಿ ಪಿ ಎಲ್ ಕಾರ್ಡ್ ತಗೊಂಡು ಹೋದ್ಮೇಲೆ ಅಲ್ಲಿ ನಿಮ್ಮ ಬೆರಳಚ್ಚು ಕೊಟ್ಟರೆ ಮಾತ್ರ ನಿಮಗೆ ಪಡಿತರ ಸಿಗುತ್ತೆ, ಇಲ್ಲ ಅಂದರೆ ಸಿಗೋದಿಲ್ಲ. ವಯಸ್ಸಾದವರಿಗೆ ಏನಾದರೂ ಬಯೋಮೆಟ್ರಿಕ್ ಕೊಡೋದ್ರಲ್ಲಿ ತೊಂದರೆ ಆದರೆ ಐರಿಸ್ ಸ್ಕ್ಯಾನರ್ ಅಂದರೆ ಕಣ್ಣಿನ ಮೂಲಕ ದೃಢೀಕರಣ ಮಾಡಿ ಪಡಿತರವನ್ನು ವಿತರಣೆ ಮಾಡಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ಒಂದು ವೇಳೆ ಸಮಸ್ಯೆ ಬಂದಲ್ಲಿ ಅವಾಗ ಮಾತ್ರ ವಿನಾಯಿತಿ ನೀಡಿ ಪಡಿತರವನ್ನು ನೀಡಬಹುದು ಅಂತ ಇಲ್ಲಿ ಹೊಸ ನಿಯಮವನ್ನು ಜಾರಿ ಮಾಡಿರುವಂಥದ್ದು. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಇದು ಒಂದು ಫಸ್ಟ್ ರೂಲ್ಸ್. ಇನ್ನು ಮುಂದೆ ಯಾರು ಬಿ ಪಿ ಎಲ್ ಕಾರ್ಡ್ ಮೇಲೆ ಹೆಸರಿರುತ್ತೆ ನೋಡಿ ಅವರೇ ಹೋಗಬೇಕು ಪಡಿತರ ತರೋದಕ್ಕೆ, ಬೇರೆಯವರನ್ನ ಕಳಿಸಿದ್ರೆ ಪಡಿತರ ಕೊಡೋದಿಲ್ಲ. ಎರಡನೇದು, ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ಇನ್ನು ಮುಂದೆ ರಾಜ್ಯದ ಪಡಿತರ ವಿತರಕರು ಎಚ್ಚರದಿಂದ ಕೆಲಸ ಮಾಡಬೇಕು. ಕಡಿಮೆ ಪ್ರಮಾಣದ ಪಡಿತರ ವಿತರಿಸಿದ್ರೆ ಅಂಗಡಿಗಳಿಗೆ ಒಂದು ದಂಡ ಬೀಳುತ್ತೆ. ತುಂಬ ಜನ ಹೇಳ್ತಿದ್ರು ಪಡಿತರ ಸರಿಯಾಗಿ ನೀಡ್ತಾ ಇಲ್ಲ, ಸರ್ಕಾರ ಕೊಟ್ಟರು ಇಲ್ಲಿ ಅಂಗಡಿಯವರು ಕೊಡ್ತಾ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಯಾವುದೇ ನ್ಯಾಯಬೆಲೆ ಅಂಗಡಿದಾರರು ಕಡಿಮೆ ಪ್ರಮಾಣದ ಪಡಿತರ ವಿತರಣೆ ಮಾಡಿದ್ದಲ್ಲಿ, ಹಣ ಕೇಳಿದ್ದಲ್ಲಿ ಮತ್ತು ಇತರೆ ದೂರುಗಳಿಗೆ ದೂರವಾಣಿ ಸಂಖ್ಯೆ ಕೂಡ ರಿಲೀಸ್ ಮಾಡಲಾಗಿದೆ. ಆಯಾ ತಾಲೂಕಿನಲ್ಲವರು ತಹಶೀಲ್ದಾರ್ ಕಚೇರಿಗೆ ಅಥವಾ ಜಿಲ್ಲಾ ಜಂಟಿ ನಿರ್ದೇಶಕ ಕಚೇರಿಗೆ ದೂರನ್ನು ಕೊಡಬಹುದು. ಈ ಒಂದು ಯೋಜನೆಯಡಿಯಲ್ಲಿ ವಿತರಿಸಲಾದ ಆಹಾರ ಧಾನ್ಯಗಳು ಹಣಕ್ಕಾಗಿ ಪಡಿತರ ಚೀಟಿದಾರರು ಮಾರಾಟ ಮಾಡುವುದಾಗಲಿ ಅಥವಾ ಸಂಗ್ರಹಣ ಮಾಡುವುದು ಕಂಡುಬಂದಲ್ಲಿ ಅಂತಹ ಪಡಿತರ ಚೀಟಿದಾರರಿಗೆ ವಿತರಿಸಲಾದ ಆಹಾರ ಧಾನ್ಯಗಳಿಗೆ ಮುಕ್ತ ಮಾರುಕಟ್ಟೆ ದರಕ್ಕೆ ದಂಡ ವಿಧಿಸಲಾಗುವುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ವೀಕ್ಷಕರೇ, ನೀವೇನಾದರೂ ಬಿ ಪಿ ಎಲ್ ಕಾರ್ಡ್ದಾರರು ಈ ಒಂದು ಪಡಿತರ ಚೀಟಿಯ ಒಂದು ಅಕ್ಕಿ ಧಾನ್ಯ ಏನಿದ್ರು ಅದನ್ನು ಏನಾದರೂ ಮಾರಾಟ ಮಾಡಿದರೆ ದಂಡ ಕೂಡ ಹಾಕಲಾಗುತ್ತೆ ಅಂತ ಅಲ್ಲಿ ಹೇಳಲಾಗಿದೆ. ಮತ್ತು ಇಲ್ಲಿ ಅಂಗಡಿಗಳಿಗೆ, ವಿತರಕರಿಗೆ, ಪಡಿತರ ವಿತರಕರಿಗೂ ಕೂಡ ಹೊಸ ರೂಲ್ಸನ್ನು ಮಾಡಲಾಗಿದೆ. ಈ ಒಂದು ಯೋಜನೆಯಡಿಯಲ್ಲಿ ವಿತರಿಸಲಾಗಿದ್ದ ಆಹಾರ ಧಾನ್ಯಗಳನ್ನು ಅಂಗಡಿಯವರು ಕೂಡ ಹಣಕ್ಕಾಗಿ ಮಾರಾಟ ಮಾಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಸದರಿ ಪಡಿತರ ಚೀಟಿಯನ್ನು ಆರು ತಿಂಗಳ ಅವಧಿವರೆಗೂ ಅಮಾನತು ಮಾಡೋದಾಗಿಯೂ ಕೂಡ ಹೇಳಲಾಗಿದೆ. ಯಾರಾದರೂ ಈ ಥರ ಮಾಡಿದರೆ ಅವರ ಬಿ ಪಿ ಎಲ್ ಕಾರ್ಡ್ ಕೂಡ ರದ್ದು ಮಾಡಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಬನ್ನಿ ವೀಕ್ಷಕರೇ, ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಎಲ್ ಪಿ ಜಿ ಸಿಲಿಂಡರ್ ಡೆಲಿವರಿಗೆ ಯಾವುದೇ ಶುಲ್ಕ ಇಲ್ಲ. ಹೌದು ವೀಕ್ಷಕರೇ, ನೀವು ಕೂಡ ಪ್ರತಿ ತಿಂಗಳು ಗ್ಯಾಸ್ ಖರೀದಿ ಮಾಡ್ತಾ ಇದ್ರೆ ನಿಮಗೆ ಗೊತ್ತಿರ್ಬೋದು, ಗ್ಯಾಸ್ನವರು ತಮ್ಮ ಒಂದು ಗ್ಯಾಸ್ನ ಇಳಿಸಿದ ಮೇಲೆ ಡೆಲಿವರಿ ಚಾರ್ಜ್ ಅಂತ ಕೇಳ್ತಾರೆ. ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಅದೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳಲಾಗಿದೆ. ಹೌದು ವೀಕ್ಷಕರೇ, ಅಡುಗೆ ಅನಿಲದ ಸಿಲಿಂಡರ್ ಮನೆಗೆ ಸರಬರಾಜು ಮಾಡುವ ಡೆಲಿ ಡೆಲಿವರಿ ಹುಡುಗರಿಗೆ ಗ್ರಾಹಕರು ಡೆಲಿವರಿಗೆ ಶು ಡೆಲಿವರಿ ಶುಲ್ಕ ನೀಡುವ ಅಗತ್ಯವಿಲ್ಲ. ಬಿಲ್ಲಿನಲ್ಲಿ ನಮೂದಿಸಿರುವ ಮೊತ್ತವನ್ನು ಮಾತ್ರ ನೀಡುವಂತೆ ತಿಳಿಸಿದೆ. ಮತ್ತೆ ಎಲ್ಲ ಗ್ಯಾಸ್ ಏಜೆನ್ಸಿಗಳು ಗೃಹ ಬಳಕೆ ಅನಿಲ ಸಿಲಿಂಡರ್ಗಳನ್ನು ಅವರ ಒಂದು ಗೋಡಾನಿಂದ, ಗೋದಾಮಿನಿಂದ ನೇರವಾಗಿ ಗ್ರಾಹಕರ ಮನೆಗೆ ಟ್ರಾನ್ಸ್ಫರ್ ಮಾಡಬೇಕು, ಡೆಲಿವರಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಸಿಲಿಂಡರ್ಗಳನ್ನು ರಸ್ತೆ ಬದಿಯಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಮೈದಾನಗಳಲ್ಲಿ ಇಟ್ಟು ಮಾರಾಟ ಮಾಡಂತಿಲ್ಲ. ಸರ್ಕಾರ ಆದೇಶ ಹೊರಡಿಸಿದೆ ಇದನ್ನು. ಮತ್ತೆ ಸಿಲಿಂಡರನ್ನು ಮನೆಗೆ ತಲುಪಿಸುವ ಸಂದರ್ಭದಲ್ಲಿ ಯಾವುದೇ ಡೆಲಿವರಿ ಹುಡುಗ ಬಿಲ್ಲಿನಲ್ಲಿ ನಮೂದಿಸಿದ ಮೊತ್ತಕ್ಕಿಂತ ಹೆಚ್ಚಿನ ಹಣ ಕೇಳಿದ್ದಲ್ಲಿ ಜಂಟಿ ನಿರ್ದೇಶಕ ಕಚೇರಿ, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಕಾರ್ಯಾಲಯಕ್ಕೆ ನೀವು ಅಥವಾ ಕರೆ ಮಾಡಿ ಅದರ ಬಗ್ಗೆ ದೂರು ಸಲ್ಲಿಸಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಬನ್ನಿ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಚೀನಿ ಟಿಕ್ಟಾಕ್ ನಿಷೇಧ ರದ್ದಿಲ್ಲ, ವೆಬ್ಸೈಟಲ್ಲಿ ಲಭ್ಯ ಆದರೂ ಕೂಡ ಆ್ಯಪ್ನ ವಾಪಸ್ ಬರಲ್ಲ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಈಗಾಗಲೇ ತುಂಬ ದಿನಗಳಿಂದ ಒಂದು ಸುದ್ದಿ ವೈರಲ್ ಆಗಿದೆ. ಐದು ವರ್ಷಗಳ ಹಿಂದೆ ಭಾರತದಲ್ಲಿ ನಿಷೇಧವಾಗಿದ್ದ ಚೀನಿ ವಿಡಿಯೋ ಹಂಚಿಕೆ ವೇದಿಕೆ ಟಿಕ್ ಟಾಕ್ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಕೊರೋನಾ ಮುಂಚೆ ಟಿಕ್ ಟಾಕ್ ಎಲ್ಲರೂ ಕೂಡ ಯೂಸ್ ಮಾಡ್ತಾ ಇದ್ವಿ, ನಾವು ಕೂಡ ಯೂಸ್ ಮಾಡ್ತಿದ್ವಿ, ನೀವು ಕೂಡ ಯೂಸ್ ಮಾಡ್ತಿರ್ಬೋದು. ಈಗ ಆ ಒಂದು ಆ್ಯಪ್ ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿರೋದು ನಿಮಗೆಲ್ಲ ಗೊತ್ತೇ ಇದೆ. ಐದು ವರ್ಷ ಆಯಿತು ಬ್ಯಾನ್ ಆಗಿ. ಈಗ ಈ ಒಂದು ಟಿಕ್ ಟಾಕ್ ವೆಬ್ಸೈಟ್ ಈಗ ಭಾರತದಲ್ಲಿ ಕೆಲಸ ಮಾಡ್ತಾ ಇದೆ. ಅಮೇರಿಕಾ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟಾರಿಫ್ ತೆರಿಗೆ ಹಾಕಿದ ಮೇಲೆ ಚೀನಾದವರು ಇದನ್ನು ಖಂಡಿಸಿದ್ದಾರೆ. ಭಾರತದ ಮೇಲೆ ಈ ಒಂದು ಅಮೇರಿಕಾ ತೆಗೆದುಕೊಂಡಿರೋ ನಿರ್ಧಾರ ತಪ್ಪು, ಇದಕ್ಕೆ ನಮ್ಮ ಒಂದು ಬೆಂಬಲ ಇಲ್ಲ ಅಂತ ಚೀನಾದವರು ಅಮೇರಿಕಕ್ಕೆ ಒಂದು ತಿರುಗೇಟು ಕೊಟ್ಟಿದ್ರು ಮತ್ತು ಭಾರತದ ಪರವಾಗಿ ಮಾತನಾಡಿದ್ರು. ಈಗ ಭಾರತ ಮತ್ತು ಚೀನಾ ನಡುವೆ ಸಂಬಂಧ ಚೆನ್ನಾಗಿ ಬರ್ತಾ ಇದೆ. ಸೊ ಈಗ ಮತ್ತೆ ಚೀನಾದ ಬ್ಯಾನ್ ಆದ ಆ್ಯಪ್ಗಳು ಮತ್ತೆ ನಮ್ಮ ಭಾರತದಲ್ಲಿ ಮತ್ತೆ ಲಾಂಚ್ ಆಗುತ್ತಾ? ಅದರಲ್ಲಿ ಟಿಕ್ ಟಾಕ್ ಆ್ಯಪ್ ಈಗ ನಮ್ಮ ಭಾರತದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ತುಂಬ ಕಡೆಗೆ ಪೋಸ್ಟ್ಗಳು ವೈರಲ್ ಆಗಿದೆ. ಇದಕ್ಕೆ ಈಗ ಕೇಂದ್ರ ಸರ್ಕಾರ ಉತ್ತರ ಕೊಟ್ಟಿರುವಂಥದ್ದು, ಟಿಕ್ ಟಾಕ್ ನಿಷೇಧವಾಗಿದೆ, ಅದನ್ನು ನಿಷೇಧವೇ ಇರುತ್ತೆ, ಅದನ್ನು ವಾಪಸ್ ತರಲ್ಲ ಅಂತ ಕೇಂದ್ರ ಸರ್ಕಾರ ಇಲ್ಲಿ ಕ್ಲಿಯರ್ ಆಗಿ ಮಾಹಿತಿ ಕೊಟ್ಟಿರುವಂಥದ್ದು. ಮೋದಿ ಸರ್ಕಾರ ಚೀನಾ ತಾಳಕ್ಕೆ ತಕ್ಕಂತೆ ಕುಣಿತಿದೆ ಎಂದು ಕಾಂಗ್ರೆಸ್ ಆರೋಪಿಸಿದೆ. ಆದರೆ ನಿರ್ಬಂಧ ಹಿಂದೆ ಪಡೆಯಲ್ಲ ಎಂದು ಸರ್ಕಾರದ ಮೂಲಗಳು ಹೇಳಿವೆ. ಮತ್ತೆ ವೀಕ್ಷಕರೇ, ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ.
ಸಾರ್ವಜನಿಕವಾಗಿ ಗಣೇಶ ಆಚರಣೆಗೆ ರೂಲ್ಸ್ಗಳನ್ನು ಈಗಾಗಲೇ ಬಂದಿರುವಂಥದ್ದು. ಪೊಲೀಸ್ ಇಲಾಖೆಯಿಂದ ಮಾರ್ಗಸೂಚಿ ಪ್ರಕಟವಾಗಿದೆ. ಈ ನಿಯಮಗಳ ಪಾಲನೆ ಕಡ್ಡಾಯ. ಸಾರ್ವಜನಿಕರು ನಿಯಮಗಳನ್ನು ಪಾಲನೆ ಮಾಡಲೇಬೇಕು, ಇಲ್ಲವಾದಲ್ಲಿ ದಂಡ ಬೀಳುತ್ತೆ ಗ್ಯಾರಂಟಿ. ಮತ್ತೆ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ ಧ್ವನಿವರ್ಧಕಗಳನ್ನು ಬಳಸಲು ಅನುಮತಿ ಕೊಡಲಾಗಿದೆ ಅಂತ ಹೇಳಲು ಹೇಳಲಾಗಿದೆ. ರಾತ್ರಿ ಹತ್ತರಿಂದ ಆರು ಬೆಳಿಗ್ಗೆ ಆರು ಗಂಟೆವರೆಗೂ ಯಾವುದೇ ಕಾರಣಕ್ಕೂ ಧ್ವನಿವರ್ಧಕಗಳನ್ನು ಬಳಸುವಂತಿಲ್ಲ. ಮತ್ತೆ ಗಣಪತಿ ಉತ್ಸವಕ್ಕೆಂದು ಕೇಳಿ ಹಣ ಕೇಳುವ ನೆಪದಲ್ಲಿ ದುಷ್ಕರ್ಮಿಗಳು ಮನೆ ಒಳಗೆ ನುಗ್ಗಿ ಪ್ರವೇಶಿಸಿ ದರೋಡೆ, ಸುಲಿಗೆ ಅಂತ ಕೃತ್ಯಗಳು ನಡೆಸುವ ಸಾಧ್ಯತೆ ಇರುವುದರಿಂದ ಠಾಣೆ ಅಧಿಕಾರಿಗಳು ಈ ಬಗ್ಗೆ ಸೂಕ್ತ ತಿಳುವಳಿಕೆ ಮಾರ್ಗದರ್ಶನಗಳನ್ನು ಸಾರ್ವಜನಿಕರಿಗೆ ನೀಡಬೇಕು ಅಂತಲೂ ಕೂಡ ಹೇಳಲಾಗಿದೆ. ಮತ್ತೆ ಹಸಿರು ಪಟಾಕಿ ಆಚರಿಸಲು ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ. ಹಸಿರು ಪಟಾಕಿ ಸಿಡಿಸಬೇಕು, ಬೇರೆ ಪಟಾಕಿಗಳನ್ನು ಸಿಡಿಸಲು ಮಾರಾಟ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ರಾತ್ರಿ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ ಪಟಾಕಿ ಸಿಡಿಸಲು ಅವಕಾಶ ಮಾಡಿಕೊಡಲಾಗಿದೆ. ಇದು ಬಿಟ್ಟರೆ ಬೇರೆ ಸಮಯದಲ್ಲಿ ಪಟಾಕಿಗಳನ್ನು ಹಾರಿಸುವಂತಿಲ್ಲ. ಒಂದು ವೇಳೆ ಪಟಾಕಿ ಸಿಡಿಸಿದಾದಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಹೊಸ ಘೋಷಣೆ ಮಾಡಿದ್ದಾರೆ. ಈ ಥರ ಘೋಷಣೆ ಅವರು ಎಂದೂ ಕೂಡ ಮಾಡಿದ್ದಿಲ್ಲ. ಹೌದು, ವಿಧಾನಸಭೆಯಲ್ಲಿ ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಆ ಒಂದು ಹೇಳಿಕೆ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಗೆಲ್ತೀವಿ, ಕಾಂಗ್ರೆಸ್ ಪಕ್ಷ ಮತ್ತೆ ಸರ್ಕಾರ ರಚನೆ ಮಾಡುತ್ತೆ ಕರ್ನಾಟಕದಲ್ಲಿ, ಆದರೆ ನಾನು ಸಿಎಂ ಆಗಲ್ಲ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ, ಆದರೆ ಆ ಬಾರಿ ನಾನು ಮುಖ್ಯಮಂತ್ರಿ ಆಗೋದಿಲ್ಲ ಹೀಗಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸದನದಲ್ಲಿ ಘೋಷಣೆ ಮಾಡಿದ್ದಾರೆ. ಅಭಿವೃದ್ಧಿ ಕುರಿತು ಚರ್ಚೆಗೆ ಉತ್ತರ ನೀಡುವ ವೇಳೆ ಈ ಒಂದು ಘೋಷಣೆ ಮಾಡಿದ್ದು ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ವೀಕ್ಷಕರೇ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.